ತಲತಲಾಂತರದಿಂದ ಮಠಗಳಲ್ಲಿ ಆನೆ ಸಾಕುವ ಪದ್ಧತಿ ಇದೆ. ನಮ್ಮ ಮಠಾಧೀಶರು ಆನೆಯನ್ನು ಯಾರೂ ದುರ್ಬಳಕೆ ಮಾಡಿಕೊಳ್ಳುವುದಿಲ್ಲ. ಆನೆ ನಮ್ಮ ಸಂಸ್ಕೃತಿ ಕಾರ್ಯಕ್ಕಿದೆ. ಆದರೆ ಈಗ ಅನಿಲ ಅಂಬಾನಿ ಹಾಗೂ ಪೇಟದವರು ಸೇರಿಕೊಂಡು ಸುಳ್ಳು ದಾಖಲೆಗಳನ್ನು ಸೃಷ್ಟಿಸಿ ಮಠಗಳ ಮೇಲೆ ಕೇಸ್ ಹಾಕಿಸಿ ಅವುಗಳನ್ನು ಅವರ ವನ್ಯಜೀವಿಗಳ ರಕ್ಷಣಾ ಕೇಂದ್ರಕ್ಕೆ ಹಾಕುತ್ತಿದ್ದಾರೆ ಎಂದು ಜೈನ ಮುನಿ ಗುಣದರನಂದಿ ಸ್ವಾಮೀಜಿ ಗಂಭೀರವಾಗಿ ಆರೋಪಿಸಿದ್ದರು. ಈ ಕುರಿತು ಮಾಧ್ಯಮಕ್ಕೆ ಪ್ರತಿಕ್ರಿಯಿಸಿದ ಅವರು, ಕಾಡಿನಲ್ಲಿರುವ ಆನೆಗಳು ಬೇರೆ, ನಾಡಿನಲ್ಲಿ ಇರುವ ಆನೆಗಳು ಬೇರೆ. ನಾಡಿನ ಆನೆಗಳು ಜನರಿಗೆ ಹೊಂದಿಕೊಂಡು ಇರುತ್ತವೆ. ಮಠಗಳಲ್ಲಿರುವ ಆನೆಗಳಿಗೆ ಭಿಕ್ಷೆ ಬೇಡಿಸುತ್ತಿದ್ದಾರೆ, ಅವುಗಳನ್ನು ದುರ್ಬಳಕೆ ಮಾಡುತ್ತಿದ್ದಾರೆ ಎಂದು ಹೇಳುತ್ತಿರುವ ಅನಿಲ ಅಂಬಾನಿ ಹಾಗೂ ಪೇಟಾದವರಿಗೆ ನಾನು ಖಂಡಿಸುತ್ತೇನೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಈ ಮೊದಲು ಅನಿಲ್ ಅಂಬಾನಿಯವರು ಜಿಯೋ ಸಿಮ್ ತಂದು ಫ್ರೀಯಾಗಿ ಎಲ್ಲರಿಗೂ ಕೊಟ್ಟು ಈಗ ದುಡ್ಡನ್ನು ವಸೂಲಿ ಮಾಡುತ್ತಿದ್ದಾರೆ. ಅದೇ ರೀತಿಯಾಗಿ ಮಠಗಳಲ್ಲಿ ಸಾಕಿದ ಆನೆಗಳು ಈಗ ತಮ್ಮ ವನ್ಯಜೀವಿಗಳ ರಕ್ಷಣಾ ಕೇಂದ್ರಕ್ಕೆ ಹಾಕುತ್ತಿದ್ದಾರೆ. ಮುಂದೆ ಇವರು ತಮ್ಮ ಲಾಭಕ್ಕಾಗಿ ಆನೆಗಳ ಝೂ ಅಂತ ತೆಗೆದು ನೋಡಲು ಬಂದ ಜನರಿಗೆ ದುಡ್ಡು ಸಹ ಇಡಲ್ಲ ಅಂತ ಏನ್ ಗ್ಯಾರಂಟಿ? ಮೊದಲು ಸುಳ್ಳು ದಾಖಲಾತಿಗಳನ್ನು ಬಿಟ್ಟು ನಿಜವಾದ ದಾಖಲಾತಿಗಳನ್ನು ತೋರಿಸಿ, ಆಮೇಲೆ ಮಠಗಳ ಮೇಲೆ ಕೇಸ್ ಹಾಕಲಿ ಎಂದರು. ಈಗಾಗಲೇ ಕೆಲವು ಮಠಗಳ ಆನೆಗಳ ಮೇಲೆ ಹಾಕಿರುವ ಕೇಸ್ಗಳನ್ನು ಗಂಭೀರವಾಗಿ ಪರಿಶೀಲಿಸಿ ನಮಗೆ ನ್ಯಾಯ ಒದಗಿಸಬೇಕು. ಇಲ್ಲವಾದಲ್ಲಿ ನಾವು ಉಗ್ರ ಹೋರಾಟ ಮಾಡುತ್ತೇವೆ ಎಂದು ಹೇಳಿದರು. ವರದಿ ಸಂತೋಷ ಮೈದಾನ, ಹುಬ್ಬಳ್ಳಿ.
ಈಗ ರಾಜ ಮಹಾರಾಜಗಳಿಂದ ಬಂದಂಥ ಒಂದು ಆಣಿ ಸಾಕಿಣೆ ಹಿಂದೂ ಧರ್ಮದಲ್ಲಿ, ಜೈನ ಧರ್ಮದಲ್ಲಿ ಒಂದು ಪದ್ಧತಿ ಇದೆ. ಆ ಪದ್ಧತಿ ಇರುವಾಗ ಈಗ ಅಂಬಾನಿ ಮತ್ತು ಪೇಠ ಇವು ಎರಡೂ ಗ್ರೂಪದವರು ಕೂಡಿ ಕೇಸ್ ಹಾಕಿ ಆಣಿವನ್ನಿದ್ದಂಥ ಅವರ ವನತಾರ ಗ್ರೂಪ್ ಇದೆ, ಅಲ್ಲೆಲ್ಲ ಒಯ್ತಾ ಇದ್ದಾರೆ. ಆದ್ರೆ ನಾನು ನಿಷೇಧ ಮಾಡ್ತಾ ಇದ್ದೀನಿ. ಯಾಕಂದರೆ ನೋಡ್ರಿ, ನಾಳೆ ಹೆಂಗಾಗೋದಂದರೆ ಪರಿಸ್ಥಿತಿ ನಮ್ಮ ದೇಶದ ಆನೆಗಳು ನಮ್ಮ ಸಂಸ್ಕೃತಿ ಕಾರಕ್ಕಿದೆ. ಆ ಪೇಠಾದವ್ರು ಏನಂತ ಇದ್ದಾರೆ, ಆನೆ ಸಂಡೆದಿಂದ ಭಿಕ್ಷಾ ಬೆಳೆಸ್ತಾ ಇದ್ದಾರೆ. ಆನೆಗೆ ಪ್ರಾಣಿಗಳನ್ನ ದೇವತಾ ಮಾಡಿಸ್ತಾವೆ. ಆನೆ ಅಂದರೆ ನಮ್ಮದ ಒಂದು ಗಣಪತಿ ರೂಪ. ಭಿಕ್ಷಾ ಮತ್ತು ಭೇಟ ಬೇರೆ ಬೇರೆ ಇರ್ತಿದೆ. ಈಗ ಹಣ್ಣ ಹಂಪಲ ಪಟ್ಟ ನಾವು ಕಾಲು ಬೀಳ್ತೋ ಆನೆಗೆ, ಅವ್ರೇನಂತಾರ ಭಿಕ್ಷಾ ಬೆಳೆಸ್ತಾರ. ಭಿಕ್ಷಾ ಅಲ್ಲದ ಏನಿದೆ ಅದ ಒಂದು ಪ್ರಕಾರ ಭೇಟ್ ಕೊಡ್ತಾ ಇದ್ರು. ಅದೇ ರೀತಿಲೇ ಪೇಟಾದವರು ಕೋರ್ಟ್ 4ನೇ ತಾರೀಕು ಇವತ್ತಲ್ಲ, ಇವ್ರನ್ನೇ ಇವತ್ತು ಇಲ್ಲಿ ನಮ್ಮ ಎಷ್ಟು ಆನೆಗಳು ಇದಾವಲ್ಲ, ಕರ್ನಾಟಕ ಆನೆಗಳ, ಪ್ರೈವೇಟ್ ಆನೆಗಳ, ಒಂದು ಕುರುಬ ಸಮಾಜದ ಒಂದಿದೆ, ಜೈನರು ಶೆಡ್ಬಾಳದ ಒಂದಿದೆ, ಆಮೇಲೆ ಮತ್ತೊಂದು ರಾಯಚೂರು ಒಂದಿದೆ. ಹಿಂಗೆ ಜೈನರು ಲಿಂಗಾಯತರು ಏನು ಮಠಗಳು ಇದಾವಲ್ಲ, ಅವರು ಆನೆಗಳ ಮ್ಯಾಗ ಅವ್ರು ಉಲ್ಟಾ ಸೀದಾ ಆರೋಪ ಮಾಡಿದಾರೆ. ಕೋರ್ಟ್ದಾಗ ಏನಾಗ್ತಾ ಇದೆ, ಇವು ಪೆಟ್ಟಾದವರು ಸುಳ್ಳು ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡಿ ಸುಳ್ಳು ಲಂಚ, ಅವ್ರ ಡಾಕ್ಟರ್ಗಳಿಗಾಗಿ ಅವರಾಗಿ ಇವರಾಗಿ ಅನೇಕ ಪ್ರಕಾರ ಲಂಚವನ್ನು ಕೊಟ್ಟು ಉಲ್ಟಾ ಸೀದಾ ಕಾಗದವನ್ನು ಕೊಟ್ಟ ನಮ್ಮ ಆನೆಗಳನ್ನ ಅಂಬಾನಿ ಕಳಿಸ್ತಾ ಇದ್ದಾರೆ. ಇದನ್ನ ಪ್ರತಿಭಟನೆ ಮಾಡಿಸ್ತಾನೆ ನೋಡ್ರಿ. ಎರಡು ಪ್ರಕಾರ ಆನೆಗಳು ಇರ್ತವೆ. ಒಂದು ಕಾಡಾಣಿ, ಒಂದು ಮನುಷ್ಯನದಲ್ಲಿ ಬೆಳಕಿ ಅಂತ ಆನೆ. ಕಾಡು ಆನೆ ಒಂದು ಬೇರೆ ಇರ್ತೈತೆ, ಅದ್ರ ಸ್ವಭಾವ ನೇಚರ ಮನುಷ್ಯದಿಂದ ದೂರ ಇರ್ತಾನೆ. ಇವು ಸಾಕು ಆನೆಗಳ ಹೆಂಗ ಬೀದಿ ನಾಯಿ ಸಾಕು ನಾಯಿದಲ್ಲಿ ಎಷ್ಟು ವ್ಯತ್ಯಾಸ ಇದೆ, ಅದಕ್ಕಿಂತ 100 ಪಟ್ಟು ವ್ಯತ್ಯಾಸ ಕಾಡಾಣಿ ಮತ್ತು ಸಾಕು ಆನೆದಲ್ಲಿ ವ್ಯತ್ಯಾಸ ಇದೆ. ಆದ ಕಾರಣ ಇವು ಹಿಂಗೆ ಏನು ಮಾಡ್ತಾ ಇದ್ದಾರಲ್ಲ, ತಪ್ಪ ಡಾಕ್ಯುಮೆಂಟ್ ಕೊಟ್ಟು, ಎಂಥ ತಪ್ಪಂದ್ರೆ ಉದಾಹರಣೆ ಹೇಳ್ತಾನೆ. ಈಗ ಒಂದು ಕೋರ್ಟ್ದಾಗ ಇವತ್ತು ತಾರೀಕಿದೆ, ಸದ್ಯ ತಾರೀಕಿದೆ, ಅವ್ರು ಕೊಟ್ಟಿದ್ರು ಶೆಡ್ಬಾಳ್ ಆನೆಗೆ ಅಲ್ಲಿ ಕುಡಿಗೆ ನೀರಿಲ್ಲ, ಪ್ಲಾಸ್ಟಿಕ್ ಇತರಾಗಿ ಇಟ್ಟಿದ್ರಂದ್ರೆ ಆ ಪ್ಲಾಸ್ಟಿಕ್ ಕೊಡದಲ್ಲಿ ಇಡ್ತಾರಲ್ಲ, ಆ ಪ್ಲಾಸ್ಟಿಕ್ ಕೊಡದಲ್ಲಿ ಆನೆ ನೀರು ಹೆಂಗೆ ಕುಡಿಯುತ್ತೆ? ಅಲ್ಲಿ ದೊಡ್ಡ ಹೌದಿದೆ, ದೊಡ್ಡ ಹೌದಿದೆ, ಆ ಹೌದಿದೆ, ಆ ಬಾಜುದಾಗ ಒಂದು ದೊಡ್ಡ ಕೆರೆ ಇದೆ. ಆದರೆ ಶುದ್ಧ ಸುಳ್ಳು ಡಾಕ್ಯುಮೆಂಟ್ ಕೊಟ್ಟ ಕೋರ್ಟ್ಗೆ ಅವು ನಮ್ಮ ಸಹಾಯ ನಮ್ಮ ಸಂಸ್ಕೃತಿ ಮ್ಯಾಗ ಹಲ್ಲೆ ಮಾಡಿ ಅವರ ಹೊಟ್ಟೆ ಕೋರ್ಟ್ದ ಆರ್ಡರ್ ಮಾಡಿಸಿ ಆನೆಗಳನ್ನೆಲ್ಲ ಒಣತಾರ ಕಳಿಸ್ತಾ ಇದ್ದಾರೆ. ಇದು ಮುಂದೆ ಹೆಂಗಾಗೋದಂದ್ರೆ ಭಾರತೀಯ ಸಂಸ್ಕೃತಿ ನಾವು ಆನಿ ಎಲ್ಲ ಓದ ಒಣತಾರ ಕೊಡೋದ, ದೇಶದ ಆನಿ ಎಲ್ಲ ಪ್ರೈವೇಟ್ ಎಲ್ಲ ಸಂಸ್ಥಾಗಳು ಆನಿಗಳ ಟ್ರಸ್ಟ್ಗಳು ಆನಿದಾಗ ಪ್ರೈವೇಟೀಕರಣ ಆಗ್ತಾ ಇದೆ. ಆ ಪ್ರೈವೇಟೀಕರಣ ಆದಾಗ ನಾಳೆ ಹೆಂಗೆ ಜಿಯೋ ಇದ್ದಂಥ ಕಾರ್ಡ್ಗಳ ಫ್ರೀ ಕೊಟ್ಟ ಯಾರು ಅಂಬಾನಿಯವರು, ಅನಿಲ್ ಅಂಬಾನಿ. ಆಮೇಲೆ ಈಗ ರೊಕ್ಕ ಚಾರ್ಜ್ ಮಾಡಿದ ನಮ್ಮ ಆನಿನ ಹೋದ ಕಾನೂನು ಹಂತದ ಇಂಥ ಶ್ರೀಮಂತರ ರೊಕ್ಕ ಕೊಟ್ಟ ಕಾನೂನು ತನ್ನ ಪ್ರಕಾರ ಮಾಡ್ಕೊಂಡು ಹೋದ ಕಾನೂನು ಮ್ಯಾಗ ನಾ ಆರೋಪ ಮಾಡ್ತಿಲ್ಲ. ವಕೀಲುಗಳ ದೊಡ್ಡ ದೊಡ್ಡ ವಕೀಲ, ನಾವು ಎಂಥವ್ರು ಮಠಗಳ ಸಣ್ಣ ಪುಟ್ಟ ವಕೀಲ ಇಡೋರು, ಅವರು ಸುಪ್ರೀಂ ಕೋರ್ಟ್ ವಕೀಲಗಳು ಇಟ್ಟ ಅವರ ಕಾನೂನುಗಳ ಕೇಸ್ಗಳು ತನ್ನಂತ ಮಾಡಿ ಎಲ್ಲ ಇದ್ದಂಥ ಒಂಥರ ಮಾಡಿ ಇದ್ದಂಥ ಟ್ರಸ್ಟ್ಗಳ ಆನಿಗಳ ಸಂಸ್ಥಾಗಳ ಆನಿನ ಪ್ರೈವೇಟ್ ಆನೆಗಳನ್ನ ಹೋದ ಇದ್ದಂಥ ಅನಿಲ್ ಅಂಬಾನಿದ ಪ್ರೈವೇಟ್ ಸಂಸ್ಥಾದ ಆನಿ ಮಾಡ್ತಾ ಇದ್ದಾರೆ. ಮುಂದೆ ನಾವು ಹೆಂಗೆ ಚಿತ್ರದಲ್ಲಿ ತೋರಿಸ್ತವಲ್ಲ, ಇದು ಆನೆ, ಇದು ಆನೆ, ಇದು ಚಿಂತ ಆನೆ ಇತ್ತು ನೋಡೋದಾಯ್ತು, ತಾರಾದಾಗ ಹೋಗು ಅಲ್ಲಿ. ಆಮೇಲೆ ಅವ್ರೇನು ಮಾಡ್ತಾರೆ, 10,000 5,000 ಕೊಟ್ಟು ನಮ್ಮೆಲ್ಲ ಅಲ್ಲಿ ನಾಳೆ ಸಂಸ್ಕೃತಿ ಬರೋದು ನಿಶ್ಚಿತ. ನಂಗೆ ಸಂದೇಹ ಇದೆ, ನಾಳೆ ಇದ ಜೂದ್ ಮಾಡಿ ಅವ್ರ ರೊಕ್ಕ ಗಳಿಸುವಂಥ ನಾಳೆ ಉದ್ಯೋಗ ಮಾಡಬಹುದಂತೆ ನಂಗೆ ಸಂದೇಹ ಇದೆ. ಕೋರ್ಟದಿಂದ ನನಗೆ ಒಂದು ಅಪೇಕ್ಷೆ ಇದೆ, ಏನು ಕೋರ್ಟದಲ್ಲಿ ಏನು ಕೇಸ್ ನಡೆದವು ಆನೆಗಳದ, ನನ್ನ ಮಾತ ಜಡ್ಜ್ ನಿಮ್ಮ ಮೂಲಕ ಕೇಳ್ತಾ ಇದ್ದರೆ ಅವ್ರಿಗೊಂದು ಆತ್ಮೀಯ ನಿವೇದನೆ ಇದೆ, ನೀವು ಸ್ವತಃ ಈ ಕಡೆ ಒಂದು ಆ ತಂಡ ನಿರ್ಮಾಣ ಮಾಡಿ, ಕೋರ್ಟ್ ಥ್ರೂ ಒಂದು ತಂಡ ನಿರ್ಮಾಣ ಮಾಡಿ ಅಲ್ಲಿ ಸರಿಯಾಗಿ ಪರೀಕ್ಷೆಗಳು ಮಾಡ್ಕೂರಿ, ಸರಿ ಸ್ವಂತ ಒಂದು ಪರೀಕ್ಷೆ ಮಾಡ್ರಿ. ಗೋರ್ಮೆಂಟ್ ಸುದ್ದ ಅವರಿಗೆ ಒಂದು ಸ್ಪೆಷಲ್ವಾಗಿ ಒಂದು ತಂಡವನ್ನು ರಚನಾ ಮಾಡಿ ಅಲ್ಲಿ ಸಂಶೋಧನೆ ಮಾಡಿಸ್ರಿ. ಆಮೇಲೆ ವಾಸ್ತವಿಕ ಯಾರಾದರೆ ಆನೆ ಮ್ಯಾಗ ಅತ್ಯಾಚಾರ ಮಾಡ್ತಿದ್ರ ಅವ್ರಿಗೆ ಕ್ರಮ ತಗೋರಿ. ಮತ್ತು ಸುಳ್ಳು ಸುಳ್ಳು ಆರೋಪ ಮಾಡಿ ಈ ಪ್ರಕಾರ ಆರೋಪ ಮಾಡ್ಕೋಬೇಡ್ರಿ. ಮಠಗಳ, ಹಿಂದೂ ಮಠಗಳಾಗಲಿ ಜೈನ ಮಠಗಳಾಗಲಿ ಅವ್ರ ಮ್ಯಾಗ ಆರೋಪ ಮಾಡಬೇಡ್ರಿ, ಅವ್ರ ಆಸ್ತಿಯನ್ನು ಕಸ್ಕೋಬೇಡ್ರಿ ಅಂತ ಒಂದು ನಿವೇದನ. ಮತ್ತೊಂದು ಏನಿದೆ, ಅವ್ರಿಗೆ ಮೂರಲ್ಲ ಒಂದು ಇನ್ನೊಂದು ಎರಡು ಸತಿ ಚಾನ್ಸ್ ಕೊಡ್ರಿ. ಏನಾರ ತಪ್ಪಿದ್ರು ಅವ್ರ ಗೈಡ್ಲೈನ್ಸ್ ಕೊಡ್ರಿ, ಹಿಂಗೆ ಮಾಡ್ಕೋರಿಯಪ್ಪ, ಇಲ್ಲಾಂದರೆ ನಿಮ್ಮ ಮ್ಯಾಗ ಕ್ರಮ ತಗೋತಾವ ಅಂತೇಳಿ ಒಂದು ನೋಟಿಸ್ ಕೊಟ್ಟ ಅವ್ರಿಗೊಂದು ಅನುಕೂಲ ಮಾಡಿಕೊಡ್ರಿ ಅಂತೇಳಿ.